ನಮಸ್ಕಾರ. ಇವತ್ತು ನಾಳೆ ಒಂದು ಐತಿಹಾಸಿಕ ಒಂದು ದಿನ. ನಾಳೆ ನಮ್ಮ ಮದಲೂರು ಕೆರೆಗೆ ಬಾಗಿನ ಅರ್ಪಿಸೋದು, ಗಂಗಾ ಪೂಜೆ ಹಾಗೂ ತೆಪ್ಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಎಲ್ಲ ತಾಲ್ಲೂಕಿನ ಮುಖಂಡರುಗಳು, ರೈತಾಪಿ ಬಂಧುಗಳು, ಸಾರ್ವಜನಿಕರು ಈ ಒಂದು ಕಾರ್ಯಕ್ರಮದಲ್ಲಿ ನಾಳೆ ಪಾಲ್ಗೊಳ್ತಾರೆಲ್ಲ. ಈ ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ನಾನು ನಮ್ಮ ತಾಲೂಕಿನ ಎಲ್ಲ ಮುಖಂಡರುಗಳಿಗೆ, ರೈತರಿಗೆ ಕೇಳ್ಕೊಳ್ಳೋದಿಷ್ಟೇ, ನಾಳೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಇಲ್ಲಿ ಸುಮಾರು 10 ಗ್ರಾಮ ದೇವತೆಗಳು ಹೊಡ್ತಾ ಇದ್ದಾವೆ. ಆ ಗ್ರಾಮ ದೇವತೆಗಳು ಮುಖೇನ ಬಂದು ಇಲ್ಲಿ ನಾವು ಬಾಗಿನ ಅರ್ಪಿಸೋದು, ತೆಪ್ಪೋತ್ಸವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ನಮ್ಮ ಎಲ್ಲ ಬಂಧುಗಳು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳ್ತಾ ಇದ್ದೇನೆ. ಹಾಗೆ ನಮ್ಮ ಸನ್ಮಾನ್ಯ ಹೇಮಾವತಿ ಹರಿಕಾರರಂಥ TB Jayachandra ಸಾಹೇಬರಿಗೆ ನಮ್ಮ ಮದಲೂರು ಪಂಚಾಯಿತಿ, ಅಂದುಕುಂಟೆ ಪಂಚಾಯಿತಿ, ನಮ್ಮ ತಾಲೂಕಿನ ಎಲ್ಲ ನಾಗರಿಕರ ಪರವಾಗಿ, ನಾನು ಎಲ್ಲ ನಮ್ಮ ತಾಲೂಕಿನ ಎಲ್ಲ ಪಂಚಾಯಿತಿ ಮುಖಂಡರುಗಳ ಪರವಾಗಿ ನಾಳೆ ಒಂದು ಅವ್ರಿಗೊಂದು ಸನ್ಮಾನ ಕಾರ್ಯಕ್ರಮವನ್ನು ನಾವು ಅದ್ಧೂರಿಯಾಗಿ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಬಂಧುಗಳು, ರೈತರು, ಕಾರ್ಮಿಕರು, ಆಮೇಲೆ ಇದೇನು ನಮ್ಮ ಮದಲೂರು ಕೆರೆ ಅಚ್ಚುಕಟ್ಟುದಾರರು ಹೆಚ್ಚಿನದಾಗಿ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಕೇಳ್ತೇನೆ. ನಮಸ್ಕಾರ.
ಮತ್ತು ದುರ್ಗಾದೇವಿ ಆರತಿ ಮತ್ತು ಏನು ಬಾಗಿನ ಅರ್ಪಿಸುವಂಥ ಕಾರ್ಯಕ್ರಮಕ್ಕೆ ಸ್ಥಳೀಯವಾಗಿ ನಾವೆಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಪಕ್ಷಾತೀತವಾಗಿ ಹಮ್ಮಿಕೊಂಡಿರ್ತೀವಿ. ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಪಂಚಾಯಿತಿಯ ಎಲ್ಲ ಸಾರ್ವಜನಿಕರು ಭಾಗವಹಿಸಬೇಕು. ಮತ್ತು ಇದಕ್ಕೆ ಸಾಕಷ್ಟು ಶ್ರಮ ಬಿದ್ದಿರ್ತಕ್ಕಂಥ ಶಾಸಕರಾದಂಥ ಶ್ರೀಯುತ TB Jayachandra ಅವರಿಗೆ ಶಿರಾ ಕ್ಷೇತ್ರದ ಎಲ್ಲ ನಾಗರಿಕರ ಪರವಾಗಿ ಒಂದು ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ ಸಹ ಇರುತ್ತೆ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ದಯಮಾಡಿ ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು.
ನಾಳೆ ಮಾನ್ಯ ಜಯಚಂದ್ರ ಸಾಹೇಬರು ಮತ್ತು ಅವರ ಧರ್ಮಪತ್ನಿಯವರು ಇಬ್ಬರು ಸೇರಿ ಗಂಗಾ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಳ್ತಾ ಇದ್ದೀವಿ. ದಯಮಾಡಿ ಎಲ್ಲ ಜನರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರ.
ಬೆಳಗ್ಗೆಲ್ಲ ಪೇಪರ್ಗೆ ಹಾಕ್ಸ್ರಿ, ಆಮೇಲೆ ಇಲ್ಲ ನೋಡ್ರಿ, ಇಲ್ಲಿ ಮೊಬೈಲ್ ನೋಡ್ರಿ.
ಮದಲೂರು ಕೆರೆ ಭರ್ತಿಯಾಗಿರೋ ಕಾರಣ ನಾಳೆ ಭಾನುವಾರ ಬಾಗಿನ ಅರ್ಪಣೆ ಜೊತೆಗೆ ತೆಪ್ಪೋತ್ಸವ ಕೂಡ ನಡೆಯಲಿದೆ. ಈಗಾಗಲೇ ತೆಪ್ಪೋತ್ಸವಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ನೋಡ್ರಿ, ಇದೆ ಇಲ್ಲಿ ಕಾಣ್ತಾ ಇರೋದೇ ತೆಪ್ಪ. ಇದರಲ್ಲಿ ದೇವರುಗಳನ್ನ ಒಂದು ಪ್ರತಿಷ್ಠಾಪನೆ ಮಾಡಿ ಜೊತೆಗೆ ಶಾಸಕರಾದ TB ಜಯಚಂದ್ರರವರು ಕೂಡ ಪಾಲ್ಗೊಂಡು ಆ ತೆಪ್ಪೋತ್ಸವವನ್ನು ನಡೆಸ್ತಾರೆ. ಈ ತೆಪ್ಪದಲ್ಲಿ ಇಡೀ ಐತಿಹಾಸಿಕ ಮದಲೂರು ಕೆರೆಯಲ್ಲಿ ಒಂದು ಪ್ರದಕ್ಷಿಣೆ ಮಾಡುವ ಮೂಲಕ ಒಂದು ಐತಿಹಾಸಿಕ ದಿನವನ್ನಾಗಿ ಮಾಡಲು ಹೊರಟಿದ್ದಾರೆ. ತೆಪ್ಪ ಈಗಾಗಲೇ ಸಿದ್ಧತೆ ಆಗಿದ್ದು, ಇನ್ನು ಇದಕ್ಕೆ ಇಷ್ಟೇ ಅಲ್ಲ, ಮೇಲ್ಗಡೆ ಹೂವಿನ ಅಲಂಕಾರ ಎಲ್ಲ ಇರ್ತದೆ. ಈಗ ಸದ್ಯಕ್ಕೆ ಈ ತೆಪ್ಪ ರೆಡಿಯಾಗಿದೆ. ಇದನ್ನು ಪರಿಶೀಲನೆ ಮಾಡಿದ ನಂತರ ಒಂದು ಮುಂದುವರೆದ ಕೆಲಸ.